ಹಾಯ್ ಹಲೋ ನಮಸ್ತೆ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಕುಟುಂಬಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ಅಂತಂದರೆ ತುಂಬ ವರ್ಷಗಳಾಯಿತು, ಏನು ಹೇಳ್ಬೋದು ಅಂತಂದರೆ ಬೈಕಲ್ಲಿ ರೈಡ್ ಹೋಗಿ ತುಂಬ ವರ್ಷಗಳೇ ಆಯಿತು. ನನ್ನ ಬೈಕಲ್ಲಿ ಆಲ್ಮೋಸ್ಟು ಈಗ 3 ವರ್ಷದ ಹಿಂದೆ ಲಾಂಗ್ ರೈಡ್ ಹೋಗಿದ್ದು. ಇವತ್ತು ಯುಗಾದಿ ಹಬ್ಬದ ಪ್ರಯುಕ್ತ ಊರಿಗೆ ಹೊರಟಿದ್ದೀನಿ. ಬೆಳಗ್ಗೆನೇ ಬೇಗ ಬೆಂಗಳೂರಿಂದ ಹೊರಟಿರೋದು. ಭಯ ಅಂತ ಏನಿಲ್ಲ, ನಾನು ಬೈಕಲ್ಲಿ ಯಾವತ್ತೂ ಭಯಪಟ್ಟಿಲ್ಲ. ಬೆಳಗ್ಗೆನೇ ಎದ್ದು ತುಂಬ ಸರಿ ಹೋಗಿದ್ದೀನಿ. ಆದರೆ ಈ ಸರಿ ಯಾವ ಥರ ಇರುತ್ತೆ ರೈಡ್ ಅಂಥೇಳಿ ಈ ವಿಡಿಯೋದಲ್ಲಿ ನೋಡೋಣ. ನಮ್ಮ ಸ್ವಾಮಿಗಳ್ನ ತಲುಪಬೇಕು. ನಮ್ಮ ಸ್ವಾಮಿಗಳು ಊರಲ್ಲಿದ್ದಾರೆ ಆಲ್ರೆಡಿ ಇರ್ತಾರೆ, ಅಲ್ಲಿಗೆ ಹೋಗಬೇಕು. ನನಗೋಸ್ಕರ ನಮ್ಮ ಅಪ್ಪಾಜಿ ಅಮ್ಮ ಕಾಯ್ತಾ ಇರ್ತಾರೆ. ಊಟದ ಟೈಮಿಗೆ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳಿದ್ದೀನಿ. ಹೊರಡಬೇಕು, ಹೊರಡ್ತಾ ಇದ್ದೀನಿ, ಬನ್ನಿ. ಒಂದು ಹೇಳೋದು ಮರ್ತೆ, ಏನಪ್ಪ ಅಂತಂದರೆ ಇವತ್ತು ಈ ರೈಡನ್ನು ನಾವು ಮತ್ತು ನಮ್ಮ ಸ್ವಾಮಿಗಳು <clears throat> ಜೊತೇಲಿ ಹೋಗ್ಬೇಕಿತ್ತು ಅಂತ ತುಂಬ ದಿನದಿಂದ ಪ್ಲಾನ್ ಮಾಡಿದ್ವಿ. ಈ ಥರ ಯುಗಾದಿ ಹಬ್ಬಕ್ಕೆ ಬೈಕ್ ತಗೊಂಡು ಹೋಗೋಣ, ಒಂದು ರೈಡ್ ಹೋಗ್ಬಿಡೋಣ ಅಂತೇಳಿ ತುಂಬ ಪ್ಲಾನ್ ಮಾಡಿದ್ವಿ. ಆದರೆ ಕಾರಣಾಂತರಗಳಿಂದ ನಮ್ಮ ಸ್ವಾಮಿಗಳು ಬರೋಕ್ಕಾಗಲಿಲ್ಲ. ಯಾಕೋ ತುಂಬ ನಾಯಿಗಳು ಬೊಗಳ್ತದವೆ, ಯಾಕೆ ಅಂತ ಗೊತ್ತಿಲ್ಲ. ರೆಡಿ, ಬನ್ನಿ ಬರೋಣ. ಓಂ ನಮಃ ಶಿವಾಯ. Tea break. Sira ಹತ್ರ ಬಂದೆ, 93 ಕಿಲೋಮೀಟ್ರು ಗಾಡಿ ಓಡಿಸಿದೆ. ತುಮಕೂರಿಂದನೂ ಟೀ ಕುಡಿಯೋಣ ಟೀ ಕುಡಿಯೋಣ ಅಂತಂದೆ, ಅಲ್ಲೆಲ್ಲೂ ಕುಡಿಯೋಕ್ಕೆ ಸರಿಯಾಗಲಿಲ್ಲ. ಹಾಗಾಗಿ ಈಗ ಸಿರಾ ಟೋಲು ದಾಟಿ ಮುಂದೆ ಬಂದು ಇಲ್ಲಿ ಸಲಾಗಾರ್ ಚಹಾ ಕುಡಿದೆ. ನಮ್ಮ ಊರಿಗೆ ಕರೆಕ್ಟಾಗಿ ನಮ್ಮ ಮನೆ ಹತ್ರಕ್ಕೆ 210 ಕಿಲೋಮೀಟ್ರ್ ಆಗುತ್ತೆ. ಈಗ ನಾನು ಆಲ್ಮೋಸ್ಟ್ ಒಂದು 92 93 93 ಕಿಲೋಮೀಟ್ರ್ ಬಂದಿದ್ದೀನಿ. ಇನ್ನು 220 130 ಕಿಲೋಮೀಟ್ರು ಆಗುತ್ತೆ. ಈಗ ಹಿರಿಯೂರು ಬಿಟ್ಟು ಸ್ವಲ್ಪ ಮುಂದೆ ಬಂದು ನಿಲ್ಲಿಸಿದೆ. ಆಲ್ಮೋಸ್ಟು 166.8 ಅಂದರೆ 166.8 ಕಿಲೋಮೀಟರ್ ಆಲ್ರೆಡಿ.
ಈಗ ನೆಕ್ಸ್ಟು ರನ್ನಿಂಗು ಬೈಕಲ್ಲಿ ಇಲ್ಲಿಂದ ಮುಂದಕ್ಕೆ ಹೈವೇ ಮುಗಿದು ನಮ್ಮ ಹೊಸದುರ್ಗದ ಕಡೆ ಹೊರಟಿದ್ದೀನಿ. ಇನ್ನು ಮುಂದಕ್ಕೆ ನನ್ನ ಗಾಡಿ ಎಕ್ಸ್ಪೀರಿಯನ್ಸು, ಈ ಬೈಕ್ ತಗೊಂಡು ಈ ಏಪ್ರಿಲ್ ಬಂದರೆ 8 ವರ್ಷ ಕಂಪ್ಲೀಟಾಗಿ 9ನೇ ವರ್ಷದಲ್ಲಿ ರನ್ನಿಂಗ್ ಐತೆ. ಇಷ್ಟು ವರ್ಷ ಆದಂತಹ ನನ್ನ ಬೈಕಿನ ಎಕ್ಸ್ಪೀರಿಯನ್ಸ್ ಏನು, ನನ್ನ ಬೈಕ್ ಯಾವ ರೀತಿ ಇತ್ತು, ಏನೆಲ್ಲ ಆಯಿತು, ಯಾವ ರೀತಿ ಓಡ್ತೈತೆ ಅಂತ ಹೇಳಿದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಬೇಕು. ಅದನ್ನು ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ವಿಡಿಯೋಲಿ. ಚೈನ್ ಆಯಿಲು ಇದೆಯಾ? ಏನಾಗುತ್ತೆ ಅಂದರೆ ಆಯಿಲ್ ಕಡಿಮೆ ಇತ್ತು ಅಂದರೆ ಸೌಂಡ್ ಬರಕ್ಕೆ ಬಿಡುತ್ತೆ. ಚೈನ್ ಆಯಿಲ್ ಐತೆ, ಓಕೆ. ಒಂದು ಸ್ವಲ್ಪ ಯಾಕೋ ತುಂಬ ಸೌಂಡ್ ಮಾಡ್ತೈತೆ, ಲೂಸ್ ಆಗಿರೋದ್ರಿಂದ. ಹೊಸದು ಹಾಕ್ಸಿದ್ದೆ, ಆದರೂ ಕೂಡ ಸೌಂಡ್ ಮಾಡುತ್ತಿದ್ದು. ಸ್ಪೀಡಾಗಿ ಬರ್ಬೇಕಾದ್ರೆ ಕಿರಿ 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 ಅಂತೈತೆ. ಓಕೆ, ಬೈಕ್ ಏನು ಪ್ರಾಬ್ಲಮ್ ಇಲ್ಲ, ಸಣ್ಣ ಪುಟ್ಟ ಕಿರಿಕಿರಿ.
ನನ್ನ ಬೈಕ್ ತಗೊಂಡು 8 ವರ್ಷ ಕಂಪ್ಲೀಟ್ ಆಗಿ ಈ ಏಪ್ರಿಲ್ ಬಂದರೆ, ನೆಕ್ಸ್ಟ್ ಮಂತ್ ಏಪ್ರಿಲ್ 10ಕ್ಕೆ 8 ವರ್ಷ ಕಂಪ್ಲೀಟ್ ಆಗಿ 9ನೇ ವರ್ಷ ರನ್ನಿಂಗ್ ಆಗುತ್ತೆ. ಇಲ್ಲಿ ತನಕ ಆದಂಥ ಎಕ್ಸ್ಪೀರಿಯನ್ಸ್ ಏನಂತಂತಂದ್ರೆ, ನನ್ನ ಬೈಕಲ್ಲಿ ಇವತ್ತು ಕೂಡ ನಾನು ಏನು ಈಗ 8 ವರ್ಷದಿಂದ ತಗೊಂಡಿದ್ನಲ್ಲ, ಅದೇ ಒಂದು ಪರ್ಫಾರ್ಮೆನ್ಸು, ಅಂದರೆ ಅದೇ ಒಂದು ಚಾಲ್ತಿಲಿದೆ. ಒಂದು ಸರ್ವಿಸ್ಸು ಕೂಡ ಔಟ್ಸೈಡ್ ಮಾಡಿಸಿರೋದ್ ಕಾರಣ ಎಲ್ಲ ಸರ್ವಿಸ್, ಯಾವುದೇ ಸರ್ವಿಸ್ಸು ಏನೇ ರಿಪೇರಿ ಬಂದ್ರೂ ಗಾಡಿ ನಾನು ಶೋರೂಮಲ್ಲೇ ಮಾಡಿಸಿದ್ದೆ. ಏನು TVS racing ಅಂತಿದೆಯಲ್ಲ, ರೇಸಿಂಗ್ಗೆ ತಕ್ಕಂತೆ ಫಸ್ಟು ನಾನು ಗಾಡಿ ತಗೊಂಡಾಗ ಎಷ್ಟು ಸ್ಪೀಡ್ ಹೋಗ್ತಿತ್ತು, ಈಗಲೂ ಅಷ್ಟೇ ಸ್ಪೀಡು, ಅಷ್ಟೇ ಪರ್ಫಾರ್ಮೆನ್ಸು, ಅಷ್ಟೇ ಕ್ಲಿಯರ್ ಆಗಿ ಗಾಡಿ ಓಡುತ್ತೆ. ಇವತ್ತವರೆಗೂ ನನಗೆ ಎಂದೂ ಎಲ್ಲೂ ಕೈ ಕೊಟ್ಟಿಲ್ಲ. ನಾನು ಇವತ್ತು ಬರಬೇಕಾದ್ರೆ ಗಾಡೀಲಿ ಯಾವುದೋ ಒಂದು ಕನ್ನಡ ಸಾಂಗು ಮರ್ತೋಯ್ತು, ಯಾವ ಸಾಂಗು ಅಂತೇಳಿ ಗೊತ್ತಿಲ್ಲ. ಆ ಸಾಂಗ್ ಕೇಳ್ಕೊಂಡು ಹೆಡ್ಫೋನ್ ಇಯರ್ಫೋನಲ್ಲಿ ಸಾಂಗ್ ಕೇಳ್ಕೊಂಡು ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದೆ. ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ನನಗೆ. ಯಾಕೆಂತಂದ್ರೆ ಇವತ್ತು ಕೂಡ ನನ್ನ 8 ವರ್ಷದಿಂದ ಓಡ್ತೈತೆ, ಇವತ್ತು ಕೂಡ ಇಷ್ಟೊಂದು ಕಾನ್ಫಿಡೆನ್ಸ್ ಆಗಿ ಒಂದು ನಂಬಿಕೆ ಮೇಲೆ ಆ ಬೈಕ್ನ ಇಷ್ಟೊಂದು ಸ್ಪೀಡಾಗೆ ನಾನು ಓಡಿಸ್ತೀವಿ. ಇಂಥ ಸ್ಪೀಡಲ್ಲಿ ಈಗ ಓಡಿಸಿದ್ರೆ ಈ 8 ವರ್ಷದ ಹಳೆ ಗಾಡಿ ಅಪ್ಪ, ಏನಾರ ಪ್ರಾಬ್ಲಮ್ ಆದ್ರೆ ಏನು ಅಂತ ಏನೂ ಇಲ್ದಂಗೆ ನಾನು ಒಂದು ನಂಬಿಕೆ ಮೇಲೆ ಗಾಡಿ ಓಡಿಸ್ಕೊಂಡು ಬರ್ತಾ ಇದ್ದೆ. ನನ್ನ ಗಾಡಿ ಮೇಲೆ ನನಗೆ ನಂಬಿಕೆ ಇತ್ತು ಅಂತೇಳಿ ತುಂಬಾ ಸ್ಪೀಡಲ್ಲಿ ಬರ್ತಾ ಇದ್ದೆ, ಅಂದ್ರೆ ಒಂದು ಆವರೇಜ್ ಸ್ಪೀಡಲ್ಲಿ ಬರ್ತಾ ಇದ್ದೆ. ಅವಾಗ ಒಂಥರ ಒಂದ್ಸತಿ ಮನ್ಸಿಗೆ ಬೇಜಾರು ಅನ್ನಿಸ್ತು, 8 ವರ್ಷದಿಂದನೂ ಇದೇ ತರ ಓಡ್ತೈತಲ್ಲ, ನನ್ನ ಭಾರ ಹೊತ್ಕೊಂಡು ಒಂದೇ ಯಾವತ್ತು ನನಗೆ ಎಲ್ಲೂ ಕೈ ಕೊಡ್ದಂಗೆ ಗಾಡಿ ಓಡ್ತೈತಲ್ಲ ಅಂತೇಳಿ ಒಂದ್ ಸ್ವಲ್ಪ ಮನ್ಸಿಗೆ ಬೇಜಾರು ಅನ್ನಿಸ್ತು. ಬೇಜಾರು ಅಂತ ಅಂತಲ್ಲ, ಒಂಥರ ಮನ್ಸಿಗೆ ನೋವಾಯ್ತು, ಎಲ್ಲೂ ಏನು ಪ್ರಾಬ್ಲಮ್ ಮಾಡ್ದಂಗೆ ಓಡ್ತಾ ಇದೆಯಲ್ಲ ಗಾಡಿ, ಒಂದು ಫೀಲಿಂಗ್ಸ್ ಅಂತ ಹೇಳ್ಬೋದು, ಬೇಜಾರು ಅಂತ ಅನ್ನಕ್ಕಾಗಲ್ಲ, ಮನ್ಸಿಗೆ ಒಂದ್ ಸ್ವಲ್ಪ ನೋವಾದಂಗೆ ಆಯ್ತು.
8 ವರ್ಷದಲ್ಲಿ ಆದಂತ ಒಂದೇ ಒಂದು ಚಿಕ್ಕ ಘಟನೆ ಏನು ಅಂತಂದ್ರೆ, ಒಂದು ಸರಿ ಬೈಕ್ ಬಿದ್ದಿತ್ತು. ಆದ್ರೆ ಬೈಕಿಗೆ ಏನು ಪ್ರಾಬ್ಲಮ್ ಆಗಿರ್ಲಿಲ್ಲ. ಲೆಫ್ಟ್ ಸೈಡು ಮಿರರ್ ಒಂದು ಸ್ವಲ್ಪ ಒಡೆದೋಗಿತ್ತು. ಒಡೆದೋಗಿತ್ತು ಅಂತಂದ್ರೆ ಮಿರರ್ಗೆ ಏನು ಪ್ರಾಬ್ಲಮ್ ಆಗಿರ್ಲಿಲ್ಲ. ಲೆಫ್ಟ್ ಸೈಡ್ ಅಲ್ಲಿ ಸ್ವಲ್ಪ ಮಿರರ್ ಹೋಗಿತ್ತು. ಅದು ಬಿಟ್ರೆ ಈ ಇಂಡಿಕೇಟರ್ ಐತಲ್ಲ, ಲೆಫ್ಟ್ ಸೈಡ್ ಇಂಡಿಕೇಟರ್ ಒಂದು ಹೋಗಿತ್ತು. ಅಷ್ಟು ಬಿಟ್ರೆ ಇವತ್ತವರೆಗೂ ಕೂಡ ಬೈಕಲ್ಲಿ ಒಂದು ಚೇಂಜಸ್ ಮಾಡಿಸಿಲ್ಲ ಯಾವ್ದು ಗಾಡಿಲಿ. ಒಂದ್ಸಾರಿ ಒಂದು ಹೆಡ್ಲೈಟ್ ಬಲ್ಬ್ ಏನೋ ಹಾಕ್ಸಿದೀನಿ. ಅದು ಬಿಟ್ರೆ ಸೀಟ್ ಕವರು, ಟ್ಯಾಂಕ್ ಕವರು ಆಲ್ಮೋಸ್ಟ್ 2-3 ಸತಿ ಚೇಂಜ್, 4-5 ಸರಿ ಚೇಂಜ್ ಮಾಡಿಸಿದೀನಿ. ನನಗೆ ಬೇಕಾದಂಗೆಲ್ಲ ಹೋದಾಗೆಲ್ಲ. ಮೀಟರ್ ಬೋರ್ಡ್ ಆಗಲಿ, ಮಾಸ್ಕ್ ಮುಂದ್ಲದು ಹೆಡ್ಲೈಟ್ ಇದಾಗಲಿ, ಹಾರನ್ ಆಗಲಿ ಏನು ಚೇಂಜ್ ಮಾಡಿಸಿಲ್ಲ. ಆಮೇಲೆ ಇನ್ನೊಂದು ಚೇಂಜಸ್ ಏನಪ್ಪಾ ಅಂತಂದ್ರೆ, ಈ ಕೀ ಹೋಗಿತ್ತು. ಕೀನು ಅಂದ್ರೆ ಕೀ ಚೆನ್ನಾಗೇ ಇತ್ತು, ಬಟ್ ನಾನೇನ್ ಮಾಡಿದೆ, ಒಂದು ಟೈಮಲ್ಲಿ ಕೀನ ಕಳೆದೆ. ಅದು ಇದ್ದಿದ್ದೆ ಒಂದು ಕೀ, ಆಮೇಲೆ ಆಲ್ರೆಡಿ ಲೂಸ್ ಆಗಿತ್ತಿದ್ದು, ಹಂಗಾಗಿ ಕೀ ಒಂದು ಚೇಂಜ್ ಮಾಡಿಸಿದೀನಿ. ಅದು ಬಿಟ್ರೆ ನೆಕ್ಸ್ಟ್ ಇದು ಒಂದು ಪೆಟ್ರೋಲ್ದು ಏನು ಕ್ಯಾಪ್ ಇದೆಯಲ್ಲ, ಪೆಟ್ರೋಲ್ ಟ್ಯಾಂಕಿನ ಕ್ಯಾಪ್ ಒಂದು ಚೇಂಜ್ ಮಾಡಿಸಿರೋದು. ಚೆನ್ನಾಗೇ ಇತ್ತು, ಬಟ್ ಏನಕ್ಕೆ ಚೇಂಜ್ ಮಾಡಿಸಿದೆ ಅಂತಂದ್ರೆ ಕೀ ಚೇಂಜ್ ಮಾಡಿಸಿದ್ರಿಂದ ಪೆಟ್ರೋಲ್ದು ಟ್ಯಾಂಕಿಂದು ಕ್ಯಾಪ್ ಚೇಂಜ್ ಮಾಡಿಸ್ಬೇಕಾಯ್ತು. ಅದು ಬಿಟ್ರೆ ಇನ್ನೇನು ಹೊಸ್ದಾಗಿ ಹಾಕ್ಸಿಲ್ಲ. ಇನ್ನೇನು HSRP number plate common ಆಗಿ ಗೌರ್ಮೆಂಟ್ ಇಂದ ರೂಲ್ ಆಗಿರೋದಕ್ಕೆ HSRP number plate ಒಂದು ಚೇಂಜ್ ಮಾಡಿಸಿದೀನಿ. ಅಷ್ಟು ಬಿಟ್ರೆ ಟೈರ್ ಇನ್ನೇನು ಕಾಮನ್ ಆಗಿ ಟೈರ್ ಸೌದಾಗ ಟೈರ್ ಚೇಂಜ್ ಮಾಡಿಸಿರೋದು ಬಿಟ್ರೆ ಗಾಡಿಲಿ ಈಗ 8 ವರ್ಷಕ್ಕೆ ಗಾಡಿಲಿ ಅದಾಗೆ ಚೇಂಜ್ ಮಾಡಿಸಿ, ಅದಾಗೆ ಕೆಟ್ಟು ಅಥವಾ ಅದಾಗೆ ಯಾವ್ದಾದ್ರು ಪಾರ್ಟ್ಸ್ಗಳು ಹೋಗಿ ಚೇಂಜ್ ಮಾಡಿಸಿದಂತ ಅಂತ ಮೇಜರ್ ಏನು ಮಾಡಿಸಿಲ್ಲ. ನೀಟಾಗಿ ಆಯಿಲ್ ಸರ್ವಿಸ್ ಮಾಡಿಸ್ಕೊಂಡು ಬರ್ತಾ ಇದ್ದೆ. ಹಂಗಾಗಿ ಗಾಡಿ ಏನು ಪ್ರಾಬ್ಲಮ್ ಇಲ್ದಂಗೆ ಚೆನ್ನಾಗೆ ಓಡ್ತೈತೆ. ಈಗ ನಾನು ಗಾಡಿ ಓಡ್ಸೋದ್ ಬಿಟ್ಟು, ಗಾಡಿ ಓಡಿಸ್ತಿದ್ದೆ, ಬಟ್ ನಾನು ಊರಿಗೆ ಬರ್ದಲೆ, ಲಾಂಗ್ ಡ್ರೈವ್ ಹೋಗ್ದಲೆ, ಲಾಂಗ್ ಆಗಿ ದೂರ ಎಲ್ಲೂ ಹೋಗ್ದಲೆ ಆಲ್ಮೋಸ್ಟ್ 3 ವರ್ಷ ಆಯ್ತು. 3 ವರ್ಷ ಆದ್ಮೇಲೆ ಈಗ ಏನು ನಮ್ಮ ಊರಿಗೆ 210 ಕಿಲೋಮೀಟರ್ ಆಗುತ್ತೆ. ಅದನ್ನ ಬೆಳಗ್ಗಿನೇ ರೈಡ್ ಸ್ಟಾರ್ಟ್ ಮಾಡಿದೆ. ಇನ್ನೇನು ಇನ್ನೊಂದು 30 ಕಿಲೋಮೀಟರ್ ಹೋದ್ರೆ ನಮ್ಮೂರು. I love my bike still end. ಇಷ್ಟು ಹೇಳಕ್ ಇರ್ತಾ ಬರ್ತೀನಿ. ನನ್ನ ಬೈಕ್ ಮೇಲೆ ಇಷ್ಟೊಂದು ಕೆಲವು ವಿಚಾರಗಳನ್ನ ಶೇರ್ ಮಾಡಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂಡಿದ್ದೆ, ಆದ್ರೆ ಶೇರ್ ಮಾಡಿರ್ಲಿಲ್ಲ. 8 ವರ್ಷ ಆದ್ರೂ ಈ ತರ ಯಾವತ್ತೂ ನಾನು ವಿಡಿಯೋ ಮಾಡಿರ್ಲಿಲ್ಲ ನನ್ನ ಬೈಕ್ ಮೇಲೆ. ಮೊದಲೆಲ್ಲ ಮಾಡ್ಬೋದಿತ್ತು, ಆದ್ರೆ ಮಾಡ್ಲಿಲ್ಲ. ಇವತ್ತು ಮಾಡಿ ನನ್ನ ಬೈಕ್ ಬಗ್ಗೆ ಹೇಳಿದ್ದೀನಿ. ಬನ್ನಿ ಊರ್ ಕಡೆ ಹೋಗೋಣ. ಇನ್ನೊಂದು ಇನ್ಸಿಡೆಂಟ್, ಈಗ ನಾಲ್ಕು ವರ್ಷದ ಹಿಂದೆ ನಾನು ಒಂದ್ ಟೈಮು ಏನಪ್ಪಾ ಅಂತಂದ್ರೆ ಕಾರಲ್ಲಿ ಬರ್ತಾ ಇದ್ದೆ. ನೈಟು 12:30 ಅಂತಂದ್ರೆ ನಾನು ಬೆಂಗಳೂರು ಬಿಟ್ಟಾಗ 11:30 ಆಗಿತ್ತು. ಹಿರಿಯೂರು ರೋಡಿಗೆ ಈ ರೋಡಿಗೆ ಬಂದಾಗ ಆಲ್ಮೋಸ್ಟ್ 2:30 ಆಗಿತ್ತು. ಅಂದ್ರೆ ಬೆಳಗಿನ ಜಾವ ನೈಟು 11:30ಗೆ ಬಿಟ್ಟಿದ್ದೆ ನಾನು ಬೆಂಗಳೂರು. ಇಲ್ಲಿಗೆ ಬಂದಾಗ 2:30ನ ಏನೋ ಆಗಿತ್ತು, ಸಮಥಿಂಗ್ ಟೈಮ್ ಆಗಿತ್ತು. ಆ ಟೈಮಲ್ಲಿ ಇಲ್ಲೊಂದು ಮುಂದೆ ಕ್ರಾಸ್ ಬರುತ್ತೆ. ಆ ಕ್ರಾಸಲ್ಲಿ ಮುಂದೆ ಒಂದು ಲಾರಿ ಹೋಗ್ತಾ ಇತ್ತು, ಹಿಂದೆ ಒಂದು ಲಾರಿ ಇತ್ತು. ನಾನು ಆ ಎರಡು ಲಾರಿಗಳ ಸೆಂಟ್ರಲ್ಲಿ ನಾನು ಒಂದು ಲಾರಿಲ ಓವರ್ಟೇಕ್ ಮಾಡಿ ಸೆಂಟ್ರಲ್ಲಿ ಹೋದೆ.
ಇನ್ನೊಂದು ಲಾರಿನ ಸೆಂಡ್ ಓವರ್ಟೇಕ್ ಮಾಡಿ ಹೋಗೋಣ ಅಂತ ಅನ್ಕೊಂಡು ಕ್ರಾಸ್ ಇರೋದ್ರಿಂದ ಆ ಲಾರಿ ಹಿಂದೆನೇ ಹೋದೆ. ಆ ಲಾರಿ ಅವನು ಸಡನ್ ಆಗಿ ಲೆಫ್ಟ್ ಅಲ್ಲಿ ಹೋಗ್ತಾ ಇದ್ದಾನೆ, ಒಂದೇ ಸರಿ ರೈಟ್ ತಗೊಂಡ್ಬಿಟ್ಟ. ನಾನು ಏನಕ್ಕೆ ಈ ತರ ಮಾಡಿದ್ನಲ್ಲ ಅಂತೇಳಿ ಸ್ಲೋ ಆಗಿ ಹೋಗ್ತೀನಿ. ಆ ಕ್ರಾಸ್ ಅಲ್ಲಿ ದೊಡ್ಡ ದೊಡ್ಡವು ಕಲ್ಲು ಇಟ್ಟುಬಿಟ್ಟಿದ್ದಾರೆ. ಅದು ಏನಕ್ಕೆ ಇಟ್ಟಿದಾರೋ ಏನೋ ಗೊತ್ತಿಲ್ಲ, ಅಲ್ಲಿ ಒಂದ್ ಸ್ವಲ್ಪ ಕಳ್ತನ ಆಗುತ್ತೆ ಅಂತ ಹೇಳಿದ್ರು ಯಾರಯ್ಯ. ಪಾಪ ಆ ಲಾರಿ ಅವನು ಹೋದ ತಕ್ಷಣ ಕಲ್ ಮೇಲೆ ಕಲ್ಲುಗಳೆಲ್ಲ ಸೈಡಿಗೆ ಹೋದ್ವು. ನಾನು ಆರಾಮಾಗಿ ಗಾಡಿ ಮುಂದುವರ್ಸ್ಕೊಂಡು ಹೋದೆ. ಆಮೇಲೆ ಒಂದ್ ಸ್ವಲ್ಪ ದೂರ ಹೋದಾಗ ಮಾಡದಕೆರೆಯಲ್ಲಿ ನಿಲ್ಸಿ ಕೇಳಿದೆ ಅಲ್ಲಿ ಟೀ ಅಂಗಡಿಯವ್ರನ್ನ, ಅಣ್ಣ ಈ ತರ ಕಲ್ಲು ಇಟ್ಟಿದ್ರು, ಏನಾರ ಸಮಸ್ಯೆ ಇದೆಯಾ ಅಂತ. ಹೌದಪ್ಪ, ಇಲ್ಲಿ ಕಳ್ಳರು ಈ ತರ ಇಡ್ತಾರೆ ಕೆಲವರು ಅಂತ ಹೇಳಿದ್ರು. ಅದಾದ್ಮೇಲೆ ಮಾಡದಕೆರೆಯಿಂದ ಮತ್ತೆ ಮುಂದೆ ಹೋದೆ. ಒಂದ್ ಸ್ವಲ್ಪ ಭಯ ಇತ್ತು ಮನಸ್ಸಲ್ಲಿ, ಬೆಳಗಿನ ಜಾವ 2 ಗಂಟೆ 2:30 ಟೈಮಲ್ಲಿ ಇದೇನಪ್ಪ ಹಿಂಗಾಯ್ತಲ್ಲ ಅಂತೇಳಿ ಒಂದ್ ಸ್ವಲ್ಪ ಭಯ ಇತ್ತು. ಆಮೇಲೆ ಮತ್ತೆ ಮುಂದೆ ಹೋದೆ. ಮುಂದೆ ಹೋದಾದ್ಮೇಲೆ ಹೋಗ್ಬೋದಲ್ಲ ಹೊಸದುರ್ಗಕ್ಕೆ, ಇನ್ನೇನು 18 ಕಿಲೋಮೀಟರ್ ಇತ್ತು. ಒಂದ್ ಸ್ವಲ್ಪ ಭಯ ಇತ್ತು ಮನಸ್ಸಲ್ಲಿ. ಆದ್ರೂ ಮುಂದೆ ಕಂಟಿನ್ಯೂ ಆಗಿ ಮತ್ತೆ ಗಾಡಿ ಓಡಿಸ್ಕೊಂಡು ಹೋಗ್ತೀನಿ. ಮುಂದೆ ಅಲ್ಲಿ ಹೋಗ್ತೀನಿ, ಮತ್ತೆ ಅಲ್ಲಿ ಕಲ್ಲು ಇಟ್ಟು ಬಿಟ್ಟಿದ್ದಾರೆ ಒಂತಾಗ. ಆಮೇಲೆ ಗಾಡಿ ನಾನು ನಿಲ್ಸಿದೆ, ದೂರದಿಂದನೇ ಕಲ್ಲು ನೋಡಿದೆ. ಆಗಿದ್ದಾಗ್ಲಿ, ಯಾವ ವೆಹಿಕಲ್ ಬರ್ತಾ ಇರಲಿಲ್ಲ, ಆಗಿದ್ದಾಗ್ಲಿ ಅಂತೇಳಿ ನಾನೇನ್ ಮಾಡಿದೆ, ಹೋಗ್ಬಿಡೋಣ ಜೋರಾಗಿ ಅಂತೇಳಿ ಜೋರಾಗಿ ಹೋದೆ ಗಾಡಿಯ. ಹೆಂಗ ನನ್ನ ಅದೃಷ್ಟಕ್ಕೆ ಗಾಡಿ ಕಲ್ಲುಗಳು ಫುಲ್ ಇಟ್ಟಿದ್ರು, ಆದ್ರೂ ಸ್ವಲ್ಪ ಸರಿಕೆಂದು ಕಲ್ಲುಗಳು ಆ ಕಡೆ ಈ ಕಡೆ ಹೋದು, ಗಾಡಿಗೇನು ಪ್ರಾಬ್ಲಮ್ ಆಗಲ್ಲ, ಹೋದೆ. ಈಗ 4 ವರ್ಷದಿಂದ ನಡೆದಂತ ಇದು ಘಟನೆ ಇದು. ನೋಡಿ ಸೂರ್ಯ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಅದು ಮಾರಿ ಕಣಿವೆ, ಏನು ಮಾರಿ ಕಣಿವೆ ಡ್ಯಾಮ್ ಬರುತ್ತಲ್ಲ, ಆ ಮಾರಿ ಈ ಗುಡ್ಡದಿಂದ ಆಚೆಗೆ ಮಾರಿ ಕಣಿವೆ ಡ್ಯಾಮು, ನೀರೆಲ್ಲ ನಿಂತಿದಾವಿಲ್ಲಲ್ಲ, ನೀರು ಮಾರಿಕಣಿವೆ ಡ್ಯಾಮ್ ಬಿಟ್ಟು ಈಚೆಗೆ ಬಂದವೆ. ಇದು ಮಾರಿಕಣಿವೆ, ಆ ಕಡೆ ಮಾರಿಕಣಿವೆ ಡ್ಯಾಮು, ಈ ಕಡೆ ಮಾರಿಕಣಿವೆ ಡ್ಯಾಮಿಂದ ಈಚೆಗಿದು. ನೋಡಿ ವ್ಯೂ ಎಷ್ಟು ಚೆನ್ನಾಗೈತೆ ಅಂತೇಳಿ. ನೀರು ಎಲ್ಲ ಈ ಕಡೆನೂ ಬಂದ್ಬಿಟ್ಟಿದೆ, ಮಾರಿಕಣಿವೆ ಫುಲ್ ಆಗಿರೋದ್ರಿಂದ ನೀರು ಈ ಕಡೆ ಬಂದು ಇಲ್ಲಿ ತೋಟದಲ್ಲೆಲ್ಲ ನಿಂತ್ಬಿಟ್ಟಿದಾವೆ. ಇವಾಗ 4 ವರ್ಷದಿಂದ ಇಲ್ಲಿ ರೋಡ್ನು ಅಷ್ಟೊಂದು ಏನು ಚೆನ್ನಾಗಿರ್ಲಿಲ್ಲ, ಈಗೆಲ್ಲ ತುಂಬಾ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಏಯ್ ಯಾಕ್ರ ರೋಡಾಗ ಆಡ್ತಿದ್ದೀರಾ? ಹೋಗ್ರ ಸೈಡಿಗೆ, ಯಾರ ಬಂದು ಹೊಡ್ಕೊಂಡು ಹೋದ್ರ ಸಿ ನಡ್ರಿ ಸೈಡಿಗೆ. ಏನಮ್ಮ ಏನು ಇಲ್ಲಲ್ಲಪ್ಪ ನಿನಗಾಗಕ್ಕೆ. ಏಯ್ ಹೋಗ್ರ ಸೈಡಿಗೆ ಹೋಗ್ರ ರೋಡಿಂದ. ಏಯ್ ಯಾರು ಹತ್ತಿಸ್ಕೊಂಡು ಹೋದ್ರೆ ಏನ್ ಮಾಡ್ತಾರೋ ನೋಡು. ಅಮ್ಮ ಮಗ, ಅಮ್ಮ ಮಗಳನ್ನ, ಅಮ್ಮ ಮಗ ಹೆಂಗಾಡ್ತದ ನೋಡ್ರಿ ರೋಡಾಗ. ಸೈಡಾಗ ಹೋಗ್ರು. ರೋಡಾಗ ಆಡ್ತದ, ಯಾರ ಬಂದು ಹತ್ತಿಸ್ಕೊಂಡು ಹೋದ್ರೆ ಮತ್ತೆ ಚಿನ್ನಾಟ ಆಡ್ತೈತಿ ಅಮ್ಮನ್ ತಗ. ಎಂಟ್ರಿ ಆಯ್ತು ಹೊಸದುರ್ಗಕ್ಕೆ ಕರೆಕ್ಟಾಗೆ. ಹೊಸದುರ್ಗ ಎಂಟ್ರಿಗೆ 204.6 ಕಿಲೋಮೀಟ್ರು, ಅಂದ್ರೆ 205 ಕಿಲೋಮೀಟ್ರ್ ಆಯ್ತು. ಈಗ ಮನೆಗೆ ಸ್ವಲ್ಪ ಹಣ್ಣುಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಬಾಳೆಹಣ್ಣು ತಗೊಳಕ್ಕೆ ನಾನು ಹೊಸದುರ್ಗದಲ್ಲಿ ಬಾಳೆಹಣ್ಣು ತಗೊಳೋದಾದ್ರೆ ಒಂದು ಪ್ಲೇಸ್ ಇದೆ, ಒಬ್ರು ಮುಸ್ಲಿಂ ಸಣ್ಣರು ಬಾಳೆ ಮಂಡಿ ಇದೆ, ಅಲ್ಲಿಗೆ ಹೋಗೋದು ಯಾವಾಗ್ಲೂ.
ಅವರು ತುಂಬಾ ಚೆನ್ನಾಗಿ, ಅವ್ರ ಹತ್ರನೇ ಬಾಳೆಹಣ್ಣು ಯಾವಾಗಲೂ ತಗೊಂಡ್ರೆ, ಯಾವುದೇ ಫಂಕ್ಷನ್ಸಿಗಾಗ್ಲಿ ಅಥವಾ ನಾರ್ಮಲ್ ಆಗಿ ಬಂದಾಗಲಿ ಬಾಳೆಹಣ್ಣಿಗೆ ಅಂತಂದ್ರೆ ಅಲ್ಲಿಗೆ ಹೋಗೋದು. ಯುಗಾದಿ ಹಬ್ಬ ಮೋಸ್ಟ್ಲಿ ಏನಾದರೂ ರೇಟ್ ಜಾಸ್ತಿ ಇದೆ ಗೊತ್ತಿಲ್ಲ. ಬೆಂಗಳೂರಲ್ಲೆಲ್ಲ 90 ರೂಪಾಯಿಗೆ ಡಜನ್ ಇದೆ, ಅಲ್ಲ 90 ರೂಪಾಯಿ ಕೆಜಿ. ಇಲ್ಲಿ ಎಷ್ಟು ರೂಪಾಯಿ ಐತೆ ಅಂತ ಗೊತ್ತಿಲ್ಲ. ಹೊಸದುರ್ಗದ ಬಸ್ ಸ್ಟ್ಯಾಂಡ್, ಹೊಸದುರ್ಗದ ಎಂಟ್ರಿ. ಚಂದ್ರಮಾನ ಯುಗಾದಿ ಹಬ್ಬದ ಶುಭಾಶಯಗಳು ಸಮಸ್ತ ಜನತೆಗೆ, ಸಮಸ್ತ ಹೊಸದುರ್ಗ ಜನತೆಗೆ ಚಂದ್ರಮಾನ ಯುಗಾದಿ ಹಬ್ಬದ ಶುಭಾಶಯಗಳು. ಇದು ಉಳಿಯಾರ್ ಸರ್ಕಲ್, ಹಿರಿಯೂರ್ ಸರ್ಕಲ್ ಇದು. ಅಲ್ಲಿ ಮುಂದೆ ಬರೋದು ಈ ಉಳಿಯಾರ್ ಸರ್ಕಲ್. ಈ ರೋಡಲ್ಲಿ ತಗೊಂಬಿಟ್ಟು ಹಿಂಗೆ ಮುಂದೆ ಹೋದ್ರೆ, ಹಿಂಗೆ ಮುಂದೆ ಹೋಗಿ ಇಲ್ಲಿ ಎಡಗಡೆಗೆ ಹೋಗ್ಬಿಟ್ರೆ ಬಾಳೆಮಂಡಿ ಸಿಗುತ್ತೆ. ಯಾರು ಕಣ್ಣಲ್ಲಿ ಕಣ್ಣ ನೆಟ್ಟು, ಓಹೋ, ಜನ ಅಂದರೆ ಜನ, ಜನ ಅಂದರೆ ಜನ. ಹಬ್ಬದ ಪ್ರಯುಕ್ತ, ಹಬ್ಬದ ಪ್ರಯುಕ್ತ ಜನ ಅಂದರೆ ಜನ. ಅಣ್ಣ ಓಪನ್ ಐತಾ ಹೆಂಗ ಗೊತ್ತಿಲ್ಲ. ನಾವು ರೆಗ್ಯುಲರ್ ತಗೊಂತಿದ್ದು ಅಣ್ಣನ ಅಂಗಡಿ ಯಾಕೋ ಕ್ಲೋಸ್ ಐತೆ, ಹಂಗಾಗಿ ಬೇರೆ ಕಡೆ ತಗೋಬೇಕು ಬಾಳೆಹಣ್ಣ. ಅಲ್ಲೇ ಮುಂದೆ ಐತೆ ಬರ್ರಿ ರೋಡಲ್ಲಿ. ಇದೇ ಬಂಡೆ ಸಂತೆ ಅಂತಂದ್ರೆ ಇದೆ. ಅಣ್ಣ ಹೆಂಗಣ?
80 ರೂಪಾಯಿ ಕೆಜಿ, 50 ರೂಪಾಯಿ ಕೆಜಿ, 200 ರೂಪಾಯಿ.
ಒಂದು ಕೆಜಿ ಅಣ್ಣ. ಊರಿನ ಜನ, ಸುತ್ತಮುತ್ತಲಿನ ಹೊಸದುರ್ಗ ತಾಲೂಕಿನ ಸುತ್ತಮುತ್ತಲಿನ ಜನ ಏನಾದರೂ ಫಂಕ್ಷನ್ ಇದ್ದು ಅಂತಂದ್ರೆ ಇದೇ ಬಂಡೆ ಸಂತೆ ಅನ್ನೋದ್ರಾಗ ಇಲ್ಲಿ ಬಂದೆ ಎಲ್ಲ ಐಟಮ್, ತರಕಾರಿ, ಹೂವು, ಹಣ್ಣು ಎಲ್ಲ ತಗೊಳೋದು. ಇದು ಬಂಡೆ ಸಂತೆ ರೋಡು. ಮುಂದೆ ಹೋದ್ರೆ ಬಂಡೆ ಸಂತೆ. ಬಂಡೆ ಸಂತೆ ತೋರಿಸ್ತಾ ಇದ್ದೆ, ಬಟ್ ಈಗ ಆಗಲ್ಲ. ಬನ್ನಿ ಹೋಗೋಣ, ಟೈಮ್ ಆಗಿದೆ, ಹಶು ಬೇರೆ ಆಗೈತೆ. ಇನ್ನೊಂದಿನ ಬಂದು ಹೊಸದುರ್ಗ ಬಂಡೆ ಸಂತೆ ತೋರಿಸಿ. ಈಗ ನಮ್ಮೂರ ಎಂಟ್ರಿಗೆ ಬಂದೇ ಬಿಟ್ವಿ. ಇನ್ನೂ ಬೇಗ ಬರ್ತಾ ಇದ್ದೆ, ಬಟ್ ಸ್ಲೋ ಮಾಡಿದೆ, ಒಂದ್ ಹತ್ರ ನಿಲ್ಸಿದೆ, ಆಮೇಲೆ ಹಣ್ಣು ತಗೊಳಕ್ ಹೋದೆ, ಈ ತರ ಏನೇನೋ ಆದ್ವು. ಹಂಗಾಗಿ ಸ್ವಲ್ಪ ಲೇಟ್ ಆಯ್ತು. ಸ್ವಲ್ಪ ಲೇಟ್ ಆಯ್ತು ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು 45 ನಿಮಿಷ ಲೇಟ್ ಮಾಡ್ದಂಗೆ ಆಯ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಹೋಗಿ ಹಳೆದಾಗೋದು ಊರು. ಬಂದ್ಬಿಟ್ಟು ತಿರ್ಕೊಂಬಿಟ್ರೆ ಇದು ನಮ್ಮೂರು. ನಮ್ಮೂರು ಗೇಟಲ್ಲಿ ಬೋರ್ಡ್ ಕಾಣಲ್ಲ, ಬೋರ್ಡ್ ಅಳಿಸೋಗಿದೆ, ಪೇಂಟ್ ಹೊಡೆಯೋರು ಯಾರೂ ಇಲ್ಲ. ಇದು ನಮ್ಮ ಊರು, ನಮ್ಮ ನೆಲ.
ನಮ್ಮ ಊರು. ಊಟಕ್ಕೆ ಆಗಿರಕ್ಕಿಲ್ಲ. ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಇವತ್ತು. ಹಂಗಾಗಿ ಪೂಜೆ, ಗಾಡಿ ಪೂಜೆಗಳು ಮಾಡಬೇಕು. ಆಮೇಲೆ ಮನೇಲಿ ಯುಗಾದಿ ಹಬ್ಬದ ದಿನ ಏನಪ್ಪಾ ಅಂತಂದ್ರೆ, ಮೊದಲೆಲ್ಲ ಯುಗಾದಿ ಹಬ್ಬ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ದಿನ ಏನ್ ಮಾಡ್ತಿದ್ವಿ ಅಂತಂದ್ರೆ, ಯುಗಾದಿ ಅಮಾವಾಸ್ಯೆ ದಿನ ಅಲ್ಲ, ಯುಗಾದಿ ಅಮಾವಾಸ್ಯೆ ದಿನ ಕೆಲವರು ಎಣ್ಣೆ ಹಚ್ಕೊಂಡು, ಮೈಗೆಲ್ಲ ಎಣ್ಣೆ ಹಚ್ಚಿ ಯುಗಾದಿ ದಿನಲೂ ಮಾಡ್ತಾರೆ. ಬೆಳಗ್ಗೆ ಯುಗಾದಿ ಬೆಳಗ್ಗೆ ಎಣ್ಣೆ ಹಚ್ಕೊಂಡು ಹಬ್ಬದ ದಿನ ಸಾಯಂಕಾಲ ಎಣ್ಣೆ ಸ್ನಾನ ಮಾಡಿ ಎಣ್ಣೆ ಹಚ್ಕೊಂಡು ಆದ್ಮೇಲೆ ದುಡ್ಡು ಆಟ ಆಡಕ್ ಹೋಗ್ತಿದ್ವಿ ಸಣ್ಣ ಹುಡುಗರು ಇದ್ದಾಗ ನಾವು. ಅಮಾವಾಸ್ಯೆ ದಿನ ಸಿಹಿ ಏನಾರ ಮಾಡಿ ತಿಂದು ಇರ್ತಿದ್ವಿ. ಆಮೇಲೆ ಯುಗಾದಿ ಹಬ್ಬದ ದಿನ ಬೆಳಗ್ಗೆ ನೋಡಿ ನವಿಲು ಹೋಗ್ತೈತೆ. ಬೆಳಗ್ಗೆ ಏನ್ ಮಾಡ್ತಿದ್ವಿ ಅಂತಂದ್ರೆ ಎಣ್ಣೆ ಹಚ್ಕೊಂಡು, ಸಣ್ಣ ಹುಡುಗರಲ್ಲಿದ್ದಾಗ ಎಣ್ಣೆ ಹಚ್ಕೊಂಡು ದುಡ್ಡು ಆಡಕ್ ಹೋಗ್ತಾ ಇದ್ವಿ. ದುಡ್ಡು ಇಲ್ಲ ಅಂದ್ರೆ ಟಿಕ್ಕಿ ಅಂತ ಬರೋವು, ಈ ಬೆಂಕಿಪಟ್ಟಣ ಏನ್ ಮ್ಯಾಚ್ ಬಾಕ್ಸ್ ಅಂತೀವಲ್ಲ, ಅದ್ರ ಮೇಗಳು ಟಿಕ್ಕಿ ಅಂತಿರವು, ಆ ಟಿಕ್ಕಿ ಆಟ ಆಡಕ್ ಹೋಗ್ತಿದ್ವಿ. ಇಲ್ಲ ಅಂತಂದ್ರೆ ದುಡ್ಡು ಆಟ, ದುಡ್ಡು ಚವಂಗ ಅಂತಿದ್ವಿ, ದುಡ್ಡು ಆಟ ಆಡಕ್ ಹೋಗ್ತಾ ಇದ್ವಿ ಸಣ್ಣ ಹುಡುಗರಿದ್ದಾಗೆಲ್ಲ. ಈಗ ಯಾವುದೇ ಇಲ್ಲ, ದೊಡ್ಡ ಈಗೆಲ್ಲ ಕಾರ್ಡ್ಸು ಮೊಬೈಲ್ ಗೇಮ್ಸ್ಗಳು ಬಂದ್ಬಿಟ್ಟು ಎಲ್ಲ ಹೋಗ್ಬಿಟ್ಟಿದಾವೆ. ಮೊದಲು ಯಾವ್ಯಾವ ತರ ಆಟ ಆಡ್ತಿದ್ವಿ ಅಂದ್ರೆ ಎಣ್ಣೆ ಹಚ್ಕೊಂಡು ಹೋಗಿ ದುಡ್ಡನ್ನ ಆಟ, ಒಂದು ಚವಂಗ, ಇದು ಹುಣಸೆ ಪಕ್ಕದಲ್ಲಿ ಆಟ ಆಡ್ತಾ ಇದ್ವಿ, ಆಕರ್ ದುಡ್ಡನ್ನ ಆಟ ಆಡೋರು. ಇನ್ನೊಂದು ರಾಜಾರಾಣಿ ಆಡೋರು. ಅದಿಲ್ಲ ಅಂತಂದ್ರೆ ಬಿಲ್ಲೆ ಬಿಲ್ಲೆ ಅಂತ ಯಾವ್ದೋ ಒಂದು ಡಬ್ಬದಲ್ಲಿ ಬಿಲ್ಗಳು ಹಾಕ್ಕೊಂಡು ಬಿಲ್ಲೆ ಆಟ ಆಡೋರು. ಆಮೇಲೆ ಅದು ಬಿಟ್ರೆ ಇನ್ನೇನು ದೊಡ್ಡವರು, ಚಿಕ್ಕ ಮಕ್ಳುಗಳು ದುಡ್ಡು ಆಟ ಆಡ್ರೆ ದೊಡ್ಡವರು ಅವಾಗ ಇಸ್ಪೀಟ್ ಆಡೋರು. ಇಸ್ಪೀಟು ಅಂತಂದ್ರೆ ಕಾರ್ಡ್ಸ್ ಅಂತಿರಲ್ಲ, ಆ ಆಟ ಆಡೋರು. ಈಗ ಮೊದ್ಲೆಲ್ಲ ಒಂದು ಹತ್ರ ಊರೊಳಗೆ ಗೊತ್ತಿರಂಗ ಆಡ್ತಾ ಇದ್ರು. ಈಗ ಅದೆಲ್ಲ ಹೋಗ್ಬಿಟ್ಟಿದೆ, ಈಗ ಯಾರು ಆಡಲ್ಲ. ಇದು ನಾವು ಓದಿದಂತ ಶಾಲೆ. ಹಬ್ಬಬ್ಬಬ್ಬಬ್ಬ, ಯುಗಾದಿ ಹಬ್ಬಕ್ಕೆ ಫುಲ್ ಪೇಂಟ್ ಆಗ್ಬಿಟ್ಟಿದೆ, ಫುಲ್ ಪೇಂಟ್ ಮಾಡ್ಬಿಟ್ಟಿದ್ದಾರೆ. ಯಾಕೆ ಯಾವ್ದೋ ಫೋನ್ ಬರ್ತೈತೆ. ಹ್ಮ್. ಹೇಳ ಮಧುರು, ಮನೆ ಬಂದು ಕಣಮ್ಮ ಈಗ ಹೊರಟ್ರ? ಹಾ, ಹ್ಞೂ ಕಣ. ಏನು?
ಚಿತ್ರಾನ್ನ.
ಹ್ಞೂ, ಹೆಂಗೆ ಓದ್ಕಿಂದಿ?
ಚೆನ್ನಾಗಿ ಓದ್ಕೊಂಡಿ.
ಹ್ಞೂ, ಅಜ್ಜ ಐತಿಲ್ಲ.
ತಾತ ತೋಟಕ್ಕೆ ಹೋಯ್ತೆ.
ಗೊತ್ತಿಲ್ಲಪ್ಪ.
ಸರಿ.
ಸ್ಕೂಲ್ಗೆ ಹೋಗ್ಬೇಕೆ?
ಹ್ಞೂ ಅಜ್ಜಿ, ಹೋಗ್ಬೇಕು ಸ್ಕೂಲಿಗೆ.
ಹ್ಞೂ, ಹೋಗಿ ಬರ್ದ ಹಂಗಾರೆ.
ಹ್ಞೂ.
ಈಗೇನೋ ಒಳಗೆ ಬಂದು ನಾನು.
ಹ್ಞೂ.
ಹ್ಞೂ.
ಸರಿ.
ಹ್ಞೂ, ಸರಿ ಕಣ, ಹೋಗು ಸರ ಬಾ. ಇಡೋಣ.
ಹ್ಞೂ, ಬಾಯ್.
ಹ್ಞೂ, ಮನೆಗೆ ಬಂದಾಯಿತು.
ಏನಮ್ಮ ಊಟಕ್ಕೆ? ಕೀಲ್ಸ್ ರೆಡಿ ರೆಡಿ ಆಯ್ತಲ್ಲ? ಅನ್ನ, ಕೋಸಂಬರಿ, ಸಾರು. ಎಲ್ಲ ಗಾಡಿಗಳೆಲ್ಲ ತೊಳೆದೈತೆ?
ಓ, ಮನೆಯಿಂದ ಎಲ್ಲ ಅದ್ಯಾವ ಮೂಡ್ ಬಂತು, ಮನೆಯಿಂದ ಎಲ್ಲ ತೊಳ್ಕೊಂಬಂದು.
ಬೈಕ್ಗಳು ತೊಳೆದೈತೆ ಏನಿಲ್ಲ? ಈಗ ನಂದೊಂದು ಬೈಕ್ ತೊಳಿಬೇಕೀಗ. ಈ ಬೈಕ್ ಒಂದು ತೊಳೆದು.
ಹಿಂದ್ಗಡೆ ತಂದು ಬಕೆಟ್ನಾಗೆ ನೀರು ಹಿಡ್ಕೊಂಡು ಹೋಗಿ.
ಹಾಂ. ಏನಾರು ತಿನ್ನಕೈತ ನಮ್ಮ? ಏನಾರು ತಿನ್ನಕೈತೆ?
ಹ್ಞೂ, ಚಪಾತಿ ಐತಿ. ತುಪ್ಪ ಹಾಕಿ ತಿಂದು.
ಬಿಸ್ಕೆಟ್ ಇದಾವ?
ಹ್ಞೂ.
ಹ್ಞೂ, ಟೀ ಕೊಡಂಗಾರಿಲ್ಲ ಅಂತ.
ಟೀ.
ಹ್ಞೂ. ಬೆಂಗಳೂರು ಟು ನಮ್ಮ ಹಳ್ಳಿ ಬ್ಲಾಗ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ.
ನಾನು ನಮ್ಮ ಮನೆಗೆ.
ಮತ್ತು ಮುಂದಿನ ವಿಡಿಯೋ ಯುಗಾದಿ ಹಬ್ಬದ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬೈ.